ಇವತ್ತು ಕೂಡ ನಮಗೊಂದು ಮದುವೆ ಉಂಟು, ಹಾಗಾಗಿ ಹೊರಟಿದ್ದೀವಿ. ಪುರ್ಸೊತ್ತಿಲ್ಲ editing. Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮ ಮನೇಲಿ ಸ್ಪೆಷಲು ಏನಂದರೆ ಇಬ್ಬುಡ್ಲಣ್ಣಿದು ರಸಾಯನ, ಹಾಗೆ ನೀರು ದೋಸೆ. ಇಬ್ಬುಡ್ಲಣ್ಣು ನಾನು ಮನೆ ತೋರಿಸಿದೆಯಲ್ಲ ನಿಮಗೆ ವೀಡಿಯೋದಲ್ಲಿ, ಸೌತೆಕಾಯಿ ಥರನೇ ಇರ್ತದೆ, ಅದರದ್ದು ರಸಾಯನ. ಆದರೆ ಸೌತೆಕಾಯಿ ಅಲ್ಲ, ಅದು ಸೌತೆಕಾಯಿ ಟೈಪೇ ಇರುತ್ತೆ. ಅದಕ್ಕೆ ನಾವು ತೆಂಗಿನಕಾಯಿ ಎಲ್ಲ ಹಾಕಿ ರಸಾಯನ ಎಲ್ಲ ಮಾಡ್ತೀವಿ. ಸೊ ಅದೇ ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟು. ಆಲ್ಮೋಸ್ಟು ನಮ್ಮ ಕುಂದಾಪುರ ಕಡೆಯವರಿಗೆಲ್ಲ ಗೊತ್ತಿರ್ತದೆ ಇಬ್ಬುಡ್ಲ ಹಣ್ಣು ಅಂದರೆ ಏನಂತ ಹೇಳಿ. ಇವಾಗ ಪ್ರಾಗ್ಯಂಗೆ ಹಾಕ್ಕೊಡ್ತಾ ಇದ್ದೀನಿ.
ಯಾಕಂದ್ರೆ ಅಲ್ಲಿ ಏನಾಗಿದೆ ಅಂತ ನಮಗೆ ಗೊತ್ತಾಗಬೇಕು. ಅಲ್ಲಿವರೆಗೂ ನಾನು
ಹಾಯ್, ಗುಡ್ ಮಾರ್ನಿಂಗ್. ಮಾರ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ನೀರು ದೋಸೆ ಮತ್ತು ಇದು ಇಬ್ಬುಡ್ಲ ಹಣ್ಣಿದು ರಸಾಯನ ಮಾಡಿದ್ದಾರೆ. ರೆಸಿಪಿ ತೋರಿಸೋಣ ಅಂದರೆ ಅಮ್ಮ ಬೆಳಗ್ಗೆನೆ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ನೆಕ್ಸ್ಟ್ ಇನ್ನೊಂದಿದೆ, ಅದರದ್ದು ರೆಸಿಪಿಯನ್ನು ನಾನು ತೋರಿಸ್ತೀನಿ. ಅದು ಇಬ್ಬುಡ್ಲಕಾಯಿ ಪಾಯಸ
ಈ ಬುಳ್ಕ ಅಂದ್ರೆ
ಸೂಪರ್ ಆಗಿದೆ, ಚೆನ್ನಾಗಾಗಿದೆ. ಹೋಗೋಣ. ಹಾಗೆ ಇವತ್ತು ನಮ್ಮನೆ ಹತ್ರ ಒಂದು ನೆಂಟರು ಬೀಗ್ರೂಟದ್ದು ಫಂಕ್ಷನ್ ಇತ್ತು. ನೆಂಟರು ಬರೋದು, ಮದುವೆ ಆಗಿದ್ದು, ಮೊನ್ನೆ ನಮ್ಮ ಮದುವೆಗೆ ಹೋಗಿದ್ದೆ ಅದು, ಅದಕ್ಕೆ ಬಂದಿದ್ದೀವಿ. ಊಟ ಎಲ್ಲ ಮಾಡಿ ಅಲ್ಲೇ ನಮ್ಮ ಪಕ್ಕದಲ್ಲೇ ನಮ್ಮ ಚಿಕ್ಕಮ್ಮನ ಮನೆ ಇದೆ, ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ ಇವಾಗ. ಏನು ಮಾಡ್ತಿದ್ಯಾ? ಒಬ್ಬೋ ಹೋಯ್ತಲ್ಲ. ಏನದು?
ಗೋಡಂಬಿ.
ತೋರ್ಸು ಗೋಡಂಬಿ ಹೆಂಗಿರುತ್ತೆ.
ಹಣ್ ಈ ಗೋಡ ಈ ಗೋಡಂಬಿ ಓನರ್ ಮನೆಯವ್ರ ಹತ್ರ ಇತ್ತು, ಅದನ್ನ ಇಸ್ಕೊ ಬಂದಿದ್ದು.
ವಾ, ಎಲ್ಲಿದ್ದು?
ನಾವು ನನ್ನಮ್ಮ ಚಿಕ್ಕವಳಿದ್ದಾಗ ಇಸ್ಕೊ ಬರ್ತಿದ್ಲು. ಅವಾಗ ಓನರ್ ಮನೆ ಬೈತಿದ್ದು, ಓಡಿ ಕತ್ಕೊಂಡು ಬರುದು.
ಇಷ್ಟೊತ್ತು ತನಕ ಚಿಕ್ಕಮ್ಮನ ಮನೆಯಲ್ಲಿ ಮಾತಾಡ್ತಾ ಕೂತಿದ್ದು, ಚಿಕ್ಕಮ್ಮನ ಮಕ್ಕಳೆಲ್ಲ ಇದ್ರಲ್ಲ, ಹಾಗಾಗಿ ಇವಾಗ ಮನೆಗೆ ಹೋಗ್ತಿದ್ವಿ. ಆರೂವರೆ ಆಯ್ತು ಟೈಮ್. ಮಧ್ಯಾಹ್ನ ಫಂಕ್ಷನಿಗೆ ಬಂದವರು ಇಲ್ಲೇ ಇದ್ದು, ಬಿಸಿಲಲ್ವ, ಹಾಗಾಗಿ ಸಂಜೆ ಟೈಮಲ್ಲಿ ಹೋಗುವಂತ ಕೂತ್ಕೊಂಡಿದ್ದೆ. ಈಗ ಮನೆಗೆ ಹೋಗ್ಬೇಕು, ಇನ್ನು ಸ್ನಾನ ಎಲ್ಲ ಮಾಡಿ. ಹಾಗೆ ನೋಡಿ ಅಲ್ಲಿ ಓಡ್ತಾ ಹೋಗ್ತಾರೆ. ತೊಳ್ಕೊಂತೀನಿ ಬೇಡ, ಧೂಳಾಗಿದೆ, ಬೇಡ ಅಂದ್ರೆ ಬೇಡ, ಬೇಡಪ್ಪು, ಮತ್ತೆ ನಾನು ಕೊಡಿಸ್ತೀನಿ, ಬೇರೆ ಕಡೆ ಹೋಗಿ ಮತ್ತೆ ಕೊಡಿಸ್ತೀನಿ.
ಕೇರಿ ಕೇರಿ
ಹಾಂ, ಚೆರಿ
ಸರಿ ಸರಿ.
ಚೆರಿ ಎಲ್ಲ ಇರಲ್ಲ ಇಲ್ಲಿ, ಚೆರಿ ಅಲ್ಲ ಅದು, ಅದು ಕೆಸ್ಕರ್ ಹಣ್ಣು ಅಂತ, ಚೆರಿ ಅಲ್ಲ.
ಮತ್ತೆ ಕೆಸ್ಕರ ನಾನು ತಿನ್ಬೋದಾ?
ಹ್ಞೂ ತಿನ್ಬೋದು, ಬಟ್ ರೋಡ್ ಸೈಡೆಲ್ಲ ಧೂಳಾಗಿದೆಯಲ್ಲ, ಅದಕ್ಕೆ ಬೇಡ.
ಕೆಸ್ಕ
ಎರಡು ಗಾಡಿ ಸಿಕ್ತು ಬರುವಾಗ, ಧೂಳಂದ್ರೆ ಧೂಳು. ಮೊನ್ನೆ ಮಳೆ ಬಂದು ಸ್ವಲ್ಪ ಧೂಳು ಕಮ್ಮಿ ಆಗಿತ್ತು, ಮತ್ತೆ ಧೂಳು ಜಾಸ್ತಿ ಆಗಿದೆ ಇವತ್ತು. ಹಾಂ ಬಪ್ಪು ಊಟಕ್ಕೆ ಇವತ್ತೆಂತ ಇಲ್ಲ, ಚಟ್ನಿ ಮಾಡಿದಾರಮ್ಮ, ಹಾಕೊಂಡು ಊಟ ಮಾಡೋದು ಮಾವಿನ ಹಣ್ಣಿನ ಚಟ್ನಿ. ಇವತ್ತು ಮಧ್ಯಾಹ್ನ ಎಲ್ಲ ಯಾರೂ ಇರಲಿಲ್ಲ ಮನೇಲಿ ಊಟಕ್ಕೆ, ಅದಕ್ಕೆ ಸಂಜೆಗೆ ಚಟ್ನಿ ಮಾಡಿದ್ದಾರೆ. ನಾಳೆ ಏನಾದ್ರು ಸಾಂಬಾರು ಮಾಡೋಣ ಅಂತ ಹೇಳಿ ಅದೇ ಹಾಕೊಂಡು ಊಟ ಮಾಡೋದು. ಪ್ರಜ್ಞೆ ರೆಡಿನಾ? ಪ್ರಜ್ಞಾ ಪ್ರಜ್ಞೆ ಈ ಕಡೆ ತಿರುಗು, ರೆಡಿನಾ? ಹಾಂ, ನಾವು ಮದುವೆ ಗಾಡಿಯಲ್ಲೇ ಹೋಗ್ತೀವಿ, ಮತ್ತೆ ಇಲ್ಲಾಂದ್ರೆ ಬಸ್ಸಲ್ಲಿ ಹೋಗ್ಬೇಕಲ್ಲ. ಇವತ್ತು ಕೂಡ ನಮಗೊಂದು ಮದುವೆ ಉಂಟು, ಹಾಗಾಗಿ ಹೊರಟಿದ್ದೀವಿ. ಪುರ್ಸೊತ್ತಿಲ್ಲ ಎಡಿಟಿಂಗ್ ಮಾಡಿ ವಿಡಿಯೋ ಹಾಕೋದು ಕೂಡ, ಡೈಲಿ ಮದುವೆ ಫಂಕ್ಷನ್ ಹೋಗುದೇ ಆಯ್ತು ನಮಗೆ. ಇವತ್ತು ಕೂಡ ಹೊರಟಿದ್ದೀವಿ ಪ್ರಾಗ್ಯ. ಮದುವೆಗೆ ಹೋಗಿ ಬಂದ್ವಿ. ಆವಾಗಲೇ ಹೋಗಿದ್ವಿ, ಫುಲ್ಲು ರಶ್ ಇತ್ತು ಜನ, ಹಾಗಾಗಿ ನಮ್ದೊಂಚೂರು ಊಟ ಮಾಡೋದು ಲೇಟ್ ಆಯಿತು. ಸಾಕಾಗೋದು, ಎಷ್ಟು ಶೆಕೆ ಉಂಟಂದರೆ ಮದುವೆನೂ ಬೇಡ ಎಂಥದ್ದು ಬೇಡ ಅಂತ ಆಗಿದೆ. ಈಗ ಸ್ವಲ್ಪ ಡ್ರೆಸ್ ಎಲ್ಲ ತೆಗೆದು ಮತ್ತೆ ನಾನು ವಿಡಿಯೋನ. ಅದೇ ಯಾರಿಗೆ?
ಇದು ಅಜ್ಜಂಗೆ ಅಲ್ಲ, ಸಾರಿ, ಇದು ನನ್ನ ಅಕ್ಕಂಗೆ,
ಹ್ಞೂ
ಮತ್ತೆ ಇದು ಅಜ್ಜಂಗೆ, ಮತ್ತೆ ಇದು ನನಗೆ, ಇದು ಅಜ್ ಇದು ಇದು ಅಮ್ಮ, ಇದು ಅಜ್ಜಿಗೆ, ಮತ್ತೆ ಇದು ನಿನ್ಗೆ.
ಹ್ಞೂ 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 ಅದು ಅಜ್ಜಿ ಕೊಡ, ಆರೆಂಜ್ ಹಿಂಗ?
ಹಾ
ಹ್ಞೂ
ಅಜ್ಜಿ, ಇದು ಅಜ್ಜಿದಲ್ಲ.
ಹ್ಞೂ ಜೋರಿದೆಯಾ ಅಲ್ವಾ? ಎಲ್ಲರೂ ಕೊಡ್ತಾರಂತ ನಿಂದೊಂದು ಫ್ರಿಜ್ಜಲ್ಲಿ ಇಟ್ಕೊ ಕಾಯ್ತಿದ್ದಲ್ಲ, ಹ್ಞೂ ಅಲ್ವನಾ?
ಅಮ್ಮ ಒಂದ್ಸತಿ ಅಜ್ಜಿ ಬಾಯಿಗೆ ಐಸ್ ಕ್ರೀಮ್ ಹಾಕೋದು ಕೊಳ್ಳನ ಕೋಲ್ಡ್.
ಹ್ಞೂ ಹ್ಞೂ ಮೇಲುಗಡೆ ಬಂದು ಕೂತಿದ್ದೀವಿ. ಮಳೆ ಬರುವಾಗ ಇದೆ ಒಂಥರ ಮೋಡ ಆಗ್ತಾ ಉಂಟು, ಗಾಳಿ ಬೀಸ್ತಾ ಉಂಟು ಸುತ್ತಲ, ಹಾಗಾಗಿ ಸ್ವಲ್ಪ ಮೇಲ್ಗಡೆ ಬಂದು ಕೂತಿದ್ದೀವಿ. ಮೋಡ ಆಗಿದೆ, ಫುಲ್ಲು ಶೆಕೆ ಇತ್ತಂದರೆ ಮದುವೆ ಮನೆ ಹೋಗಿ ನಂಗಂತೂ ಬರೋದ್ರು ಸಾಕಾಯ್ತು. ಅದಕ್ಕೆ ನಾನು ಪ್ರಾಗ್ಯ ಮೇಲೆ ಬಂದು ಕೂತಿದ್ವಿ. ಈಗ ಅಕ್ಕ ಬರ್ತಾಳೆ ಸಂಜೆ, ಅಕ್ಕನ ಮಗಳು ಬರ್ತಾಳೆ, ಫುಲ್ ಖುಷಿ ನಮಗೆ ಅಕ್ಕ ಬರ್ತಾಳೆ ಅಂತ. ಒಂದು ಜುಮ್ಕಿ ಅಂತೆ, ಎಂತ ಜುಮ್ಕಿ? ಆ ನೋಡು, ತೋರಿಸಿ,
ಸರ್ಕಸ್. ಓಕೆ, ಹಾಕ್ತೀನಿ, ಸ್ವಲ್ಪ ಇರೋ ಇರಿ, ಸ್ವಲ್ಪ ತಾಳ್ಮೆಯಿಂದ ಇರಿ. ನೋಡಿ,
ಹತ್ರ ಬನ್ನಿ, ಕಾಣಿಸಲ್ಲ ನಮಗೆ, ಮೆಲ್ಲ ಬನ್ನಿ, ನಿಮ್ಮ ಜುಮ್ಕಿ ಎಲ್ಲ ಬಿದ್ದೋಗ್ತದೆ. ವಾವ್, ಸೂಪರ್ ಆಗಿದೆ.
ನಾವು ಫಾಸ್ಟಾಗಿ ಬಂದರೂ ಕೂಡ ಏನಾಗುದಿಲ್ಲ.
ಶೋ ಪ್ರಾಗ್ಯಾ ಶೆಟ್ಟಿ. ಹಾ ಬನ್ನಿ.
ಯಾವ ಮಕ್ಕಳದು ಮೊಬೈಲ್ ನೋಡುದು? ಅಮ್ಮನ ಮಾತು ಕೇಳುದಿಲ್ಲನಾ? ಮನೆಗೆ ಬರಲ್ಲ, ಬ್ರಷ್ ಮಾಡುದಿಲ್ಲ ಯಾರು, ಬೆಳಗ್ಗೆ ಮುಖ ತೊಳೆಯುದಿಲ್ಲ ಯಾರು. ಬರ್ಲಾ ನಿಮ್ಮ ಮನೆಗೆ? ನಿಮ್ಮನ್ನ ಎತ್ಕೊಂಡು ಹೋಗ್ತೀನಿ, ಮತ್ತೆ ಸಾಯಿಸ್ಬಿಡ್ತೀನಿ.
ಓ ಜೋರಿದ್ಯಾ ಅಬ್ಬ, ಕೊಂಡೆ ಗಿಣಿ ಹಾಕ್ಬಿಟ್ಟಿಯ ಮಾರೈತಿ. ಮೊಬೈಲ್ ಹೊತ್ತಾಕ್ಬೇಡ ಆಮೇಲೆ ನೀನು. ಅಮ್ಮಿ ಹೊಡಿತೀನಿ ನಿಜವಾಗ್ಲು.
ಸ್ಟಾಪ್ ಮಾಡಿ.
ಆಧಾರ್ ಕಾರ್ಡ್ ನೀ ಹಿಡ್ಕೊ,
ನಿಂಗೋಸ್ಕರ ಐಸ್ ಕ್ರೀಮ್ ಇದೆ.
ಆಧಾರ್ ಕಾರ್ಡ್ ನೀ ಹಿಡ್ಕೊ.
ಯಾರದು?
ಕೈ ತೊಳ್ಕೊಂಡು ಐಸ್ ಕ್ರೀಮ್ ಸ್ಪೂನ್.
ನನ್ ಮಗಳು ಬಂದ್ಲಾ? ನನ್ ಮಗಳು ಬಂದ್ಲಾ?
ನಾನು ವಾಪಸ್ ಬಂದೆ.
ಬೇಡ ನೀನ್ ಹೋಗತ್ಲಿಗೆ.
ನಾನು ಫಂಕ್ಷನ್ಗೆ ಇನ್ನು ಫಂಕ್ಷನ್ ಮಾಡ್ಕೊಂಡ ಫಂಕ್ಷನ್ ಮಾಡಿಲ್ಲ, ಹಂಗೆ ಬಂದಿರೋದು.
ಹಾ ಹಾ ನೀನು ಬರಲ್ಲ ಅಂತ ಹೇಳಿದ್ದೆ ತಾನೆ, ಯಾಕೆ ಬಂದೆ? ಇಬ್ರು ಯಾಕೆ ಬಂದ್ರಿ? ಓಡ್ರಿ ಇಬ್ರು, ಓಡ್ರಿ
ವಾಪಸ್ ನೋಡಕ್ಕಾಗ್ಲಿಲ್ಲ.
ಓಡ್ರಿ ಇಬ್ರು.
ಅಕ್ಕ
ತಂದೆ ನನ್ಗೋಸ್ಕರ ಏನ್ ತಂದೆ? ಹ್ಮ್
ಐಸ್ ಕ್ರೀಮ್ ಇತ್ತಂತೆ. ಆರೆಂಜ್ ನಂಗೆ.
ನನ್ ಪಾಲದ, ನನ್ ನಂದದು ಅಮ್ಮ, ನಂದದು ಕೊಡು ಕೊಡೆ.
ಅವಳು ತಿಂದಾಯ್ತಾಯ್ತಾ?
ನೋಡೋಣ ಹಲ್ಲೆಷ್ಟು ದೊಡ್ಡಕ್ ಬೈಂತೆ ನೋಡು, ತೋರ್ಸು ಮಗನೆ. ಮಿಕ್ಕ
ನಾನು ಡ್ಯಾನ್ಸ್ ಮಾಡ್ಕೊಂಡು.
ಐಸ್ ಕ್ರೀಮು ನಿಂಗೋಸ್ಕರ ಗಣೇಶ್ ಮಮ್ಮ, ಗಣೇಶ್ ಮಮ್ಮ ತಂದಿದ್ದು.
ಸೂಪರ್ ಆಗಿದೆ.
ಗಣೇಶ್ ಮಮ್ಮ.
ಹೌದು, ಮಕ್ಕಳೇ ಬುದ್ಧಿಗೆ ಹಾಕೊಂಬಿಡಿ.
ಯಮ್ಮಿ.
ಬಟ್ಟೆ ತಗೊಳಕ್ಕೆ ಅದಕ್ಕೂ ಕೊಡುದು ಮಕ್ಕಳ. ನಿನ್ನ ಐಸ್ಕಂಡು ತಿಂದಲ್ಲ ಇಡೀ ಊರಿಗೆಲ್ಲ ಹತ್ತಿಗೆ.
ಜೇನುತುಪ್ಪದ ಮೇಲೆ ಬಿಟ್ಬಿಟ್ಟು. ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾಕಂದ್ರೆ ಇಲ್ಲಿ ರಗ್ಲೆ ಚರಂಡಿ ಇದ್ದಾಳೆ, ಅವಳು ಹೋದಾಳೆ ಈಗ. ಈಗ ನಾನು ಇವಾಗ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ನಾನು ಡ್ಯಾನ್ಸ್ ಮಾಡಿದ್ದು ತುಂಬ ಚೆನ್ನಾಗಿದೆ, ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಡ್ಯಾನ್ಸಿಗೆ. ನಾನು ಇನ್ನಲ್ಲಿ ಎಷ್ಟು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಹಾ, ನೀನು ಗುಡ್ ನೈಟ್ ಹೇಳ, ಗುಡ್ ನೈಟ್ ಹೇಳ.